ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಡೀ ದೇಶಾದ್ಯಂತ ಕಾಶ್ಮೀರದ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತದೆ. ಅದಾದ ಬಳಿಕ ಸಾಕಷ್ಟು ಬೆಳವಣಿಗೆ ಕೂಡ ಆಗ್ತಾ ಇದೆ. ಯಾರದ್ದೋ ಧರ್ಮಾಂಧತೆಗೆ, ಧರ್ಮದ ಕಿಚ್ಚಿಗೆ ಅಥವಾ ಧರ್ಮದ ಅಫೀಮನ್ನ ತಲೆಯಲ್ಲಿ ಹತ್ತಿಸಿಕೊಂಡು ಇಪ್ಪತ್ತ ಆರು ಮಂದಿ ಅಮಾಯಕರನ್ನ ಬಲಿ ತೆಗೆದುಕೊಂಡು ಬಿಟ್ರು. ಬಂಧುಗಳೇ, ಸದ್ಯ ಮಾಧ್ಯಮದ ವರದಿ ಅಥವಾ ಸೋಷಿಯಲ್ ಮೀಡಿಯಾದ ಒಂದಷ್ಟು ವರದಿ ಅದೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇರಬಹುದು. ಪಾಕಿಸ್ತಾನ ಪತ್ರಗುಟ್ಟಿದೆ, ಪಾಕಿಸ್ತಾನಕ್ಕೆ ಪುಕ ಪುಕ, ಪಾಕಿಸ್ತಾನಕ್ಕೆ ಆತಂಕ ಶುರುವಾಗ್ಬಿಡ್ತು, ಪಾಕಿಸ್ತಾನ ಉಡಿ ಸಾಗ್ಬಿಡ್ತು, ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟು ಬಿಟ್ರು, ಪಾಕಿಸ್ತಾನವೇ ಧ್ವಂಸ. ಇಂತಹ ಒಂದಷ್ಟು ಸುದ್ದಿಯನ್ನ, ಇಂತಹ ಒಂದಷ್ಟು ವರದಿಯನ್ನ ನೀವು ಮಾಧ್ಯಮ, ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸ್ತಾ ಇರ್ತೀವಿ. ಆದ್ರೆ ಇದು ಕೇವಲ ಬಿಲ್ಡಪ್ಗೆ ಮಾತ್ರ ಸೀಮಿತ ಆಗದೇ ಇರಲಿ, ಅಥವಾ ರಾಜಕೀಯ ಪಕ್ಷದವರಿಗೆ ಇದನ್ನ ರಾಜಕೀಯವಾಗಿ ಬಳಸಿಕೊಳ್ಳೋದಿಕ್ಕೆ ಅಥವಾ ಚುನಾವಣೆಗೆ ಬಳಸಿಕೊಳ್ಳೋದಿಕ್ಕೆ ಮಾತ್ರ ಸೀಮಿತ ಆಗದೇ ಇರಲಿ. ಏನು ವರದಿಯನ್ನ ಗಮನಿಸ್ತಾ ಇದೀವಿ, ಪಾಕಿಸ್ತಾನಕ್ಕೆ ಆತಂಕ, ಪಾಕಿಸ್ತಾನಕ್ಕೆ ಶಾಕು, ಹಾಗೆ ಹೀಗೆ ಅಂತ ಹೇಳಿ ಅದು ಕಾರ್ಯರೂಪಕ್ಕೆ ಬರಲಿ, ಅದೇ ರೀತಿಯಾದಂತಹ ಕಾರ್ಯಾಚರಣೆ ಆಗ್ಲಿ. ಮತ್ತೆ ಮತ್ತೆ ಭಾರತಕ್ಕೆ ನೋವು ಕೊಡ್ತಾ ಇರುವಂತಹ, ಮತ್ತೆ ಮತ್ತೆ ಭಾರತದಲ್ಲಿ ಸಂಕಟವನ್ನ ತಂದೊಡ್ತಾ ಇರುವಂತಹ, ಉಗ್ರರನ್ನ ಚೂ ಬಿಟ್ಟು ಕಳಿಸ್ತಾ ಇರುವಂತಹ ಆ ಪಾಕಿಸ್ತಾನಕ್ಕೆ ನಿಜವಾಗ್ಲೂ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಶಾಕು ಕೊಡ್ಲಿ ಅನ್ನೋದು ನಮ್ಮ ಆಶಯ, ನಮ್ಮ ಆಗ್ರಹ. ಇದು ಬರೀ ಬಿಲ್ಡಪ್ಗೆ ಸೀಮಿತ ಆಗೋದು ಬೇಡ. ಅದರ ನಡುವೆ ಇನ್ನೊಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ಹೌದು, ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶ ಈ ಸಂದರ್ಭದಲ್ಲಿ ಒಗ್ಗಟ್ಟಾಗಿರಬೇಕು. ಯಾಕಂದ್ರೆ ಇಡೀ ದೇಶ ಸಂಕಟದಲ್ಲಿದೆ, ಇಡೀ ದೇಶ ಕಣ್ಣೀರು ಹಾಕ್ತಾ ಇದೆ. ಆ ಕುಟುಂಬಸ್ಥರ ನೋವಿದೆಯಲ್ಲ, ಅದಂತೂ ಸಾಮಾನ್ಯ ಅಲ್ವೇ ಅಲ್ಲ. ಇದರ ನಡುವೆ ಕೇಂದ್ರ ಸರ್ಕಾರದ ಮುಂದೆ ಒಂದಷ್ಟು ಪ್ರಶ್ನೆಯನ್ನ ಕೂಡ ನಾವು ಮುಂದಿಡಬೇಕಾಗತ್ತೆ. ಪ್ರಮುಖವಾಗಿ ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಇಂಟೆಲಿಜೆನ್ಸಿ ಫೇಲ್ಯೂರಾ ಅಥವಾ ಇಂಟೆಲಿಜೆನ್ಸಿ ರಿಪೋರ್ಟ್ ಇದ್ದರೂ ಕೂಡ ಭದ್ರತಾ ಪಡೆಗಳು ಎಚ್ಚರಿಕೆಯನ್ನ ವಹಿಸ್ಲಿಲ್ವಾ ಎನ್ನುವಂತ ಚರ್ಚೆ ನಡೀತಾ ಇದೆ. ಉಗ್ರರು ಭಾರತದ ಒಳಗಡೆ ಎಂಟ್ರಿ ಕೊಟ್ಟಿದ್ದು ಹೇಗೆ, ಒಂದಷ್ಟು ದಿನಗಳ ಕಾಲ ಆರಾಮಾಗಿ ಓಡಾಡ್ತಾ ಇದ್ದಿದ್ದು ಹೇಗೆ, ಆ ಬೈಸರನ್ ಕಣಿವೆ ಪ್ರದೇಶಕ್ಕೆ ಆರಾಮಾಗಿ ಬಂದಿದ್ದು ಹೇಗೆ, ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ದುರಂತ ಅಂದ್ರೆ ಮಾಧ್ಯಮಗಳಲ್ಲಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಾಗ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಚರ್ಚೆ ಆಗ್ತಾ ಇಲ್ಲ ಅಥವಾ ಈ ಆಂಗಲ್ ನಲ್ಲಿ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ನಾನು ಘಟನೆ ನಡೆದು ಒಂದಷ್ಟು ದಿನಗಳ ಕಾಲ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೆ. ಆದರೆ ಘಟನೆ ನಡೆದು ಸಾಕಷ್ಟು ದಿನಗಳಾಗಿರುವಂತಹ ಕಾರಣಕ್ಕಾಗಿ ಇದು ಸೂಕ್ತ ಸಂದರ್ಭ ಅಥವಾ ಸೂಕ್ತ ಸಮಯ, ಎಲ್ಲ ವಿಚಾರವನ್ನು ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಆದ್ರೆ ದುರಂತ ಅಂದ್ರೆ ಏನಾಗ್ಬಿಟ್ಟಿದೆ ಗೊತ್ತಾ? ಈ ವಿಚಾರವನ್ನ ವಿಪಕ್ಷಗಳು ಪ್ರಸ್ತಾಪ ಮಾಡಿದ್ರೆ ಅಥವಾ ಕ್ವಶನ್ ನ ರೈಸ್ ಮಾಡಿದ್ರೆ, ಓ ನೋಡಿ ಘಟನೆಯನ್ನ ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಿದೆ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗುತ್ತೆ. ಸಾಮಾನ್ಯ ನಾಗರಿಕರೇನಾದ್ರೂ ಇಂತಹ ಪ್ರಶ್ನೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ ಏನ್ ಮಾಡ್ಬಿಡ್ತಾರೆ ಅವರು, ದೇಶ ವಿರೋಧಿಗಳು ಅಥವಾ ನೋಡಿ ಇಂತಹ ಸಂದರ್ಭದಲ್ಲೂ ಈ ರೀತಿಯಾಗಿ ಮಾತಾಡ್ತಿದ್ದಾರೆ, ಎಷ್ಟು ಮಟ್ಟಿಗೆ ಸರಿ, ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಥವಾ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಗುತ್ತೆ. ಹೀಗೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ರೆ, ಹೀಗೆ ನಾವ್ಯಾರೂ ಕೂಡ ಪ್ರಶ್ನೆಯನ್ನ ಮಾಡದೇ ಇದ್ದರೆ ಮತ್ತೆ ಮತ್ತೆ ಇಂತಹ ಘಟನೆಗಳು ನಡೀತಾನೆ ಹೋಗುತ್ತೆ. ಇದರ ಹೊಣೆಯನ್ನಾಗ್ಲಿ ಜವಾಬ್ದಾರಿಯನ್ನಾಗ್ಲಿ ಕೇಂದ್ರ ಸರ್ಕಾರ ಹೊತ್ಕೊಳ್ಳೋದಿಲ್ಲ. ಕೇಂದ್ರ ಸರ್ಕಾರ ಇದನ್ನು ತೆಗೆದುಕೊಳ್ಳೋದೇ ಇಲ್ಲ. ಅಂದ್ರೆ ಇಂಥದ್ದೊಂದು ಆಯ್ತು, ನಾವ್ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ಅಥವಾ ಇದಕ್ಕೆ ನಾವೇ ಹೊಣೆಗಾರರು ಎನ್ನುವ ರೀತಿಯಲ್ಲಿ ಅವರು ಅಂದ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಯಾವುದೇ ಉಗ್ರರ ದಾಳಿ ಆಗ್ಲಿ ಅಥವಾ ಇಂಥ ಸೀರಿಯಸ್ ಆದಂತ ಘಟನೆ ಆಗ್ಲಿ, ತಕ್ಷಣಕ್ಕೆ ಅದು ಬೇರೆ ಬೇರೆ ರೂಪವನ್ನ ಪಡೆದುಕೊಂಡು ಬಿಡುತ್ತೆ, ಅಥವಾ ಅದಕ್ಕೆ ಬೇರೆ ಬೇರೆ ಒಂದಷ್ಟು ಆಂಗಲ್ಗಳಲ್ಲೂ ಕೂಡ ಶುರುವಾಗಿಬಿಡುತ್ತೆ. ಅಂತಿಮವಾಗಿ ಏನಾಗ್ಬಿಡುತ್ತೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಅಥವಾ ಪ್ರಧಾನಿಗಳಿಗೆ ಅಥವಾ ಗೃಹ ಸಚಿವರಿಗೆ, ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬಿಲ್ಡಪ್ ಕೊಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈಗ ನೋಡಿ, ಹಂಗ ಶಾಕ್ ಕೊಟ್ಟು ಬಿಡ್ತಾರೆ, ಹಂಗ ಮಾಡ್ಬಿಡ್ತಾರೆ, ಹಿಂಗ ಮಾಡ್ಬಿಡ್ತಾರೆ, ಪಾಕಿಸ್ತಾನವನ್ನ ನಿರ್ನಾಮ ಮಾಡ್ಬಿಡ್ತಾರೆ, ಉಗ್ರರನ್ನ ಬುಡ ಸಮೇತ ಕಿತ್ತು ಒಗೆದು ಬಿಡ್ತಾರೆ, ಉಗ್ರರಿಗೆ ಪಾಠ ಕಲಿಸಿ ಬಿಡ್ತಾರೆ ಅಂತ ಹೇಳಿ ಸ್ವಲ್ಪ ದಿನಗಳ ಕಾಲ ಇಂಥದ್ದೇ ಬಿಲ್ಡಪ್ಗೆ ಸೀಮಿತ ಆಗಿರುತ್ತೆ ಘಟನೆ. ಅದಾದ ಬಳಿಕ ಜನ ಮರ್ತು ಹೋಗಿಬಿಡ್ತಾರೆ. ಸ್ವಲ್ಪ ದಿನಗಳಾಗ್ತಿದ್ದಾಗೆ ಮತ್ತೊಂದು ಅಟ್ಯಾಕ್ ಆಗುತ್ತೆ, ಅಟ್ಯಾಕ್ ಆಗ್ತಿದ್ದಂಗೆ ಮತ್ತೆ ಬಿಲ್ಡಪ್ ಶುರುವಾಗುತ್ತೆ, ಸ್ವಲ್ಪ ದಿನ ಆದ್ಮೇಲೆ ಮರಿತಾರೆ. ಇಂಥದ್ದೇ ಮತ್ತೆ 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 ರಿಪೀಟ್ ಆಗ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಪುಲ್ವಾಮಾ ದಾಳಿ ಆದಂತ ಸಂದರ್ಭದಲ್ಲಿ ನಲವತ್ತು ಯೋಧರು ಹುತಾತ್ಮರಾದ್ರು. ಆಗಲೂ ಕೂಡ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇತ್ತು. ಆ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಅನ್ನ ಹೊತ್ಕೊಂಡಂತ ಆ ವೆಹಿಕಲ್ ಅಷ್ಟು ದಿನಗಳ ಕಾಲ ಹೇಗೆ ಓಡಾಡ್ತಾ ಇತ್ತು, ಹೇಗೆ ಆ ವೆಹಿಕಲ್ ಭದ್ರತಾ ಪಡೆಗಳನ್ನ ಭೇದಿಸಿ ಒಳಗಡೆ ಎಂಟ್ರಿ ಕೊಡ್ತು, ಆ ಉಗ್ರರು ಬಂದಿದ್ದಾದ್ರೂ ಹೇಗೆ? ಜೊತೆಗೆ ನಮ್ಮ ಆರ್ಮಿ ಪಡೆ ಇತ್ತಲ್ಲ, ಅವರನ್ನ ನೀವು ವಾಯು ಮಾರ್ಗದ ಮೂಲಕ ಕಳುಹಿಸೋದನ್ನ ಬಿಟ್ಟು ಆ ರಸ್ತೆಯಲ್ಲಿ ಯಾಕೆ ಕಳಿಸಿದ್ರಿ? ಮೊದಲೇ ನಿಮಗೆ ಎಚ್ಚರಿಕೆಯನ್ನು ನೀಡಲಾಗಿದ್ರು ಕೂಡ ಯಾಕೆ ನೀವು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ? ಇಂಥ ಪ್ರಶ್ನೆಗಳೆಲ್ಲವೂ ಕೂಡ ಬಂತು. ಆಗಿನ ಗವರ್ನರ್ ಆಗಿದ್ದಂತ ಸತ್ಯಪಾಲ್ ಮಲ್ಲಿಕ್ ಕೂಡ ಈ ವಿಚಾರವನ್ನ ಪ್ರಶ್ನೆ ಮಾಡಿದ್ರು, ಅಥವಾ ಒಂದಷ್ಟು ವಿಚಾರಗಳನ್ನ ಜನರ ಮುಂದಿಡುವಂತ ಕೆಲಸವನ್ನ ಮಾಡಿದ್ರು. ಆಗಲೂ ಕೂಡ ಅದಕ್ಕೆ ಹೇಗೆಗೋ ತೇಪೆ ಹಚ್ಚುವಂತ ಕೆಲಸವನ್ನ ಮಾಡಲಾಯ್ತು. ಆಗಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಪ್ರಶ್ನೆ ಮಾಡದ ರೀತಿಯಲ್ಲಿ ಮಾಡಲಾಯ್ತು. ಅದಾದ ಬಳಿಕ ಜನ ಮರ್ತು ಬಿಟ್ರು, ಮತ್ತಿದು ರಿಪೀಟ್ ಆಗೋದಿಲ್ಲ ಅಂದ್ಕೊಂಡ್ರು. ಆದ್ರೆ ಇದೀಗ ಪಹಲ್ವಾ ಪಹಲ್ಗಾಮ್ ದಾಳಿಯ ಮೂಲಕ ಮತ್ತೊಮ್ಮೆ ಅದೇ ರಿಪೀಟ್ ಆಗಿದೆ. ನಾನು ಬಹಳ ಅಚ್ಚರಿ ಆಗೋದು ಅದೇ, ಈ ನಟಿ ಕಂಗನ ಇದ್ದಾರಲ್ಲ, ಅವರ ಸೆಕ್ಯೂರಿಟಿಯನ್ನ ನೀವು ನೋಡ್ಬೇಕು, ಹೇಗೆ ಅವ್ರಿಗೆ ಸೆಕ್ಯೂರಿಟಿ ಕೊಡ್ತಾರೆ ಅಂತ. ಒಂದು ನಾಲ್ಕು ಕಾಂಟ್ರವರ್ಸಿಯ ಮಾತನಾಡಿ ನಾನು ಹಿಂದೂ ಧರ್ಮದ ಪ್ರತಿಪಾದಕಿ ಅಂತ ಗುರುತಿಸ್ಕೊಳ್ತಾ ಇದ್ದ ಹಾಗೆ ಅವರಿಗೆ ಅದ್ಭುತವಾದಂತ ಸೆಕ್ಯೂರಿಟಿ. ಆದ್ರೆ ಪುಲ್ವಾಮಾ ದಾಳಿ ಆದಂತ ಸಂದರ್ಭದಲ್ಲಿ ನಮ್ಮ ಸೇನಾಪಡೆಯನ್ನ ವಾಯು ಮಾರ್ಗದ ಕಳಿಸೋದನ್ನ ಬಿಟ್ಟು ಅವರಿಗೆ ಥ್ರೆಟ್ ಇದೆ, ಸಮಸ್ಯೆ ಇದೆ ಅಂತ ಗೊತ್ತಾದಂತ ಸಂದರ್ಭದಲ್ಲೂ ಕೂಡ ರಸ್ತೆ ಮಾರ್ಗದ ಮೂಲಕವೇ ಕಳುಹಿಸಿಕೊಡಲಾಗಿತ್ತು. ಆದ್ರೆ ಇದನ್ನು ಯಾರೂ ಪ್ರಶ್ನೆ ಮಾಡೋದಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಯಾರೂ ಕೂಡ ಧ್ವನಿಯನ್ನ ಎತ್ತೋದಿಕ್ಕೆ ಹೋಗೋದಿಲ್ಲ. ಈಗ ಪಹಲ್ಗಾಮ್ ದಾಳಿಯ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ಈಗ ಸಹಜವಾಗಿ ಪ್ರಶ್ನೆ ಮಾಡ್ಲೇಬೇಕಲ್ಲ, ಯಾವ ಕಾರಣಕ್ಕಾಗಿ ಅಂದ್ರೆ ಅಲ್ಲಿ ಯಾರ್ಯಾರು ಪ್ರವಾಸಕ್ಕೆ ಹೋಗಿದ್ರು ಅದ್ರಲ್ಲಿ ತುಂಬಾ ಜನ ಮಾತಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ನಮಗೆ ಭರವಸೆಯನ್ನ ಕೊಟ್ಟಿತ್ತು, ನಮಗೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದುಗೊಳಿಸಿದ ನಂತರ ಉಗ್ರರನ್ನ ನಾವು ಬುಡ ಸಮೇತ ಕಿತ್ತು ಒಗೆದು ಬಿಟ್ಟಿದ್ದೇವೆ, ಉಗ್ರರನ್ನ ಸರ್ವನಾಶ ಮಾಡಿಬಿಟ್ಟಿದ್ದೇವೆ, ತುಂಬಾ ಸೇಫ್ ಆಗಿರುವಂತಹ ಪ್ರದೇಶ, ಆರಾಮಾಗಿ ನೀವು ಹೋಗ್ಬೋದು ಅಂತ ಭರವಸೆಯನ್ನ ಕೊಟ್ಟಿದ್ರು. ಆ ಕಾರಣಕ್ಕಾಗಿ ನಾವು ಹೋದ್ವಿ ಅಂತ ಹೇಳಿ ಅವ್ರನ್ನ ನಂಬ್ಕೊಂಡು ಹೋದಂತ ಸಂದರ್ಭದಲ್ಲಿ ನಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡ್ವಿ, ಇದಕ್ಕೆ ಯಾರು ಹೊಣೆಗಾರರು, ಯಾರು ಜವಾಬ್ದಾರಿ ಎನ್ನುವ ರೀತಿಯಲ್ಲಿ ಅವರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಮತ್ತೆ ಮತ್ತೆ ಆ ಪದವನ್ನು ಬಳಸ್ತೀನಿ, ದುರಂತ ಅಂದ್ರೆ ಯಾರೂ ಕೂಡ ರಾಜೀನಾಮೆಗೆ ಆಗ್ರಹಿಸೋದಿಲ್ಲ, ಯಾರೂ ಕೂಡ ಗಟ್ಟಿಯಾಗಿ ಪ್ರಶ್ನೆಯನ್ನ ಮಾಡೋದಿಲ್ಲ, ಯಾರೂ ಒಂದಷ್ಟು ಕ್ವಶನ್ ಅನ್ನ ರೈಸ್ ಮಾಡುವಂತ ಕೆಲಸ ಅಂತದೇನು ಕೂಡ ಆಗೋದಿಲ್ಲ. ಈಗ ಪರ್ಟಿಕ್ಯುಲರ್ ಆಗಿ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಆ ಬಂಧುಗಳೇ, ಮೊದಲಿಗೆ ಈ ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಹಲ್ಗಾಮ್ನಿಂದ ಒಂದಷ್ಟು ದೂರದಲ್ಲಿ ಇರುವಂತ ಬೈಸರನ್ ಎನ್ನುವಂತ ಕಣಿವೆ, ಅದು ಕಿಲೋಮೀಟರ್ ಗಟ್ಟಲೆ ವ್ಯಾಪಿಸಿಕೊಂಡಿರುವಂತಹ ಪ್ರದೇಶ. ಅದು ಸುತ್ತಮುತ್ತ ಕಣಿವೆ ಪ್ರದೇಶ, ಬೆಟ್ಟ ಗುಡ್ಡ ಕಾಡು ಅದೆಲ್ಲದರಿಂದಲೂ ಕೂಡ ಆವೃತವಾಗಿರುವಂತಹ ಪ್ರದೇಶ ಅದು. ಅಲ್ಲಿಗೆ ತಕ್ಷಣಕ್ಕೆ ವೆಹಿಕಲ್ಸ್ ಮೂಲಕ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೋಗಬೇಕು ಅಂದ್ರೆ ನೀವು ಹೆಲಿಕಾಪ್ಟರ್ ಮೂಲಕವೋ ಅಥವಾ ಕುದುರೆ ಮೂಲಕವೋ ಅಥವಾ ಕಾಲ್ನಡಿಗೆ ಮೂಲಕವೋ ಹೋಗಬೇಕಾಗಿರುವಂತ ಪ್ರದೇಶ ಅದು. ಅತ್ಯಂತ ಸೂಕ್ಷ್ಮ ಪ್ರದೇಶಗಳಲ್ಲಿ ಅದು ಕೂಡ ಒಂದು. ಪ್ರತಿನಿತ್ಯ ಎರಡು ಸಾವಿರ ಜನ ಮೂರ್ ಸಾವಿರ ಜನ ಪ್ರವಾಸಿಗರು ಅಲ್ಲಿಗೆ ಭೇಟಿ ಕೊಡ್ತಾರೆ, ಅಥವಾ ಒಂದೇ ಸಂದರ್ಭದಲ್ಲಿ ಎರಡು ಸಾವಿರ ಜನ ಮೂರ್ ಸಾವಿರ ಜನ ಪ್ರವಾಸಿಗರು ಇರುವಂತಹ ಪ್ರದೇಶ ಅದು. ಕೆಳಗಡೆ ಸೆಕ್ಯೂರಿಟಿ ಫೋರ್ಸ್ ಇದೆ. ತುಂಬಾ ಸೂಕ್ಷ್ಮವಾದಂತ ಪ್ರದೇಶ ಆಗಿರುವಂತ ಬೈಸರನ್ ಕಣಿವೆ. ತಕ್ಷಣಕ್ಕಲ್ಲಿ ಏನೇ ಎಡವಟ್ಟಾಗ್ಲಿ ಏನೇ ದುರಂತ ಆಗ್ಲಿ ಯಾರು ಕೂಡ ಹೋಗೋದಿಕ್ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಅಲ್ಲಿ ಓರ್ವ ಸೋಲ್ಜರ್ ಕೂಡ ಇಲ್ಲ ಅಥವಾ ಪೊಲೀಸ್ ಪಡೆ ಕೂಡ ಇಲ್ಲ ಅಂದ್ರೆ ನಾವಿದನ್ನ ಯಾರಿಗೆ ಪ್ರಶ್ನೆ ಮಾಡಬೇಕು? ಯಾವ ಕಾರಣಕ್ಕಾಗಿ ಸೋಲ್ಜರ್ ಇಲ್ಲ, ಯಾವ ಕಾರಣಕ್ಕಾಗಿ ಪೊಲೀಸ್ ಇಲ್ಲ? ಸಹಜವಾಗಿ ಮೂಡಲೇಬೇಕಾಗಿರುವಂತ ಪ್ರಶ್ನೆ ಅಲ್ವಾ ಅದು. ಬೇರೆ ಯಾವುದೋ ಪ್ರದೇಶದಲ್ಲಿ ಇಲ್ಲ ಅಂತ ಇಟ್ಕೊಳ್ಳಿ, ಸೋಲ್ಜರ್ ಇಲ್ಲ ಅಥವಾ ಪೊಲೀಸ್ ಪಡೆ ಇಲ್ಲ ಅಂತ ಹೇಳಿ ಅಲ್ಲಿಗೆ ರೀಚ್ ಆಗೋದು ಬಹಳ ಸುಲಭ. ಬೇರೆ ಬೇರೆ ಪ್ರದೇಶಗಳಿಗೆ ಏನೇ ಎಡವಟ್ಟಾಗ್ಲಿ ಅಥವಾ ಏನೇ ಇಂಥ ಅಟ್ಯಾಕ್ ಆಗ್ಲಿ ತಕ್ಷಣಕ್ಕೆ ಭದ್ರತಾ ಪಡೆ ಬರಬಹುದು ಅಥವಾ ಪೊಲೀಸರು ತಕ್ಷಣಕ್ಕೆ ಬರಬಹುದು. ಗಾಯಗೊಂಡಂತವ್ರನ್ನಾದ್ರೂ ರಕ್ಷಣೆ ಮಾಡೋದಕ್ಕೆ ಅಲ್ಲಿ ಅವಕಾಶ ಸಿಗುತ್ತೆ, ಟೈಮ್ ಸಿಗುತ್ತೆ, ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಆದ್ರೆ ಇಲ್ಲಿ ಹಾಗಾಗೋದಿಲ್ವಲ್ಲ. ಸ್ವಲ್ಪ ಎಡವಟ್ಟಾಗ್ಬಿಟ್ರೆ ಏನು ಬೇಕಾದ್ರೂ ಆಗುವಂತ ಪರಿಸ್ಥಿತಿ ಇರುತ್ತೆ. ಅಂಥದ್ರಲ್ಲಿ ನೀವು ಅಲ್ಲಿ ಸೇನೆಯನ್ನ ಇಡೋದಿಲ್ಲ. ಅದರ ಜವಾಬ್ದಾರಿ ಯಾರದ್ದು? ಅದರ ಹೊಣೆ ಯಾರದ್ದು? ಸೈನಿಕರು ಏಕಾಏಕಿಯಾಗಿ ಹೋಗಿ ನಾನು ಅಲ್ಲಿ ನಿಂತ್ಕೊಳ್ತೀನಿ, ನಾನು ಹೋಗಿ ಗಸ್ತು ತಿರುಗ್ತೀನಿ ಅಂತ ಹೇಳೋದಕ್ಕೆ ಸಾಧ್ಯ ಆಗತ್ತಾ? ಇಲ್ಲ. ಅವರಿಗಂತಲೇ ಒಂದಷ್ಟು ಪ್ರೋಟೋಕಾಲ್ ಅಂತದೆಲ್ಲವೂ ಕೂಡ ಇರುತ್ತೆ, ಅಥವಾ ಒಂದು ಒಂದು ನಿಯಮ ಅಂತ ಇರುತ್ತೆ. ಮೇಲ್ಗಡೆಯಿಂದ ಅವರಿಗೆ ಆರ್ಡರ್ ಬರಬೇಕು, ಆ ಪ್ರಕಾರವಾಗಿ ಹೋಗಿ ನಿಂತ್ಕೊಳ್ಬೇಕು. ಹಾಗಾದ್ರೆ ಇದರ ಹೊಣೆ ಯಾರದ್ದು? ಯಾರದ್ದು ಇದರ ಜವಾಬ್ದಾರಿ? ಆರಾಮಾಗಿ ಅಲ್ಲಿ ಉಗ್ರರು ಅಟ್ಯಾಕ್ ಅನ್ನ ಮಾಡಿದ್ದಾರೆ, ಆರಾಮಾಗಿ ಪ್ರವಾಸಿಗರ ನಡುವೆ ಓಡಾಡಿದ್ದಾರೆ. ಅದಾದ ಬಳಿಕ ಪುರುಷರನ್ನ ಮಹಿಳೆಯರನ್ನ ಪ್ರತ್ಯೇಕವಾಗಿಸಿದ್ದಾರೆ. ಹಿಂದೂ ಮತ್ತೆ ಮುಸ್ಲಿಂ ಅಂತ ಹೇಳಿ ಕೇಳಿ ಅಟ್ಯಾಕ್ ಮಾಡಿದ್ದಾರೆ ಎನ್ನುವಂತ ಒಂದಷ್ಟು ಚರ್ಚೆ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ದಿತಿ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಅಟ್ಲೀಸ್ಟ್ ಇಬ್ಬರೋ ಮೂವರ ಸೋಲ್ಜರ್ ಏನಾದ್ರೂ ಅಲ್ಲಿ ಇದ್ದಿದ್ರೆ ಈ ಸಂಭಾ ಈಗ ಅಟ್ಯಾಕ್ ಆಯ್ತಲ್ಲ, ಅದನ್ನ ಆರಾಮಾಗಿ ಅವರು ಒಂದಷ್ಟು ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗ್ಲಿ ಅಥವಾ ಒಂದಷ್ಟು ಜನರನ್ನು ಉಳಿಸೋದಕ್ಕಾಗ್ಲಿ ಸಾಧ್ಯ ಆಗ್ತಾ ಇತ್ತು. ಅಥವಾ ಅಲ್ಲಿ ಸೆಕ್ಯೂರಿಟಿ ಫೋರ್ಸಸ್ ಇದ್ದಿದ್ದು ಅಂತಾಗಿದ್ರೆ ನನ್ನ ಪ್ರಕಾರ ಉಗ್ರರು ಎಂಟ್ರಿ ಕೊಡ್ತಾ ಇರ್ಲಿಲ್ಲ ಬಿಡಿ. ನಮ್ಮಲ್ಲೊಂದಷ್ಟು ದ್ರೋಹಿಗಳಿದ್ದಾರಲ್ಲ, ಅಲ್ಲಿರುವಂತ ವ್ಯಾಪಾರಸ್ಥರೇ, ನೇರವಾಗಿ ಹೇಳ್ತೀನಿ, ಅಲ್ಲಿರುವಂತ ವ್ಯಾಪಾರಸ್ಥರೇ ಆ ಉಗ್ರರಿಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ.
ಅಲ್ಲೇನಾದ್ರೂ ಸೋಲ್ಜರ್ಸ್ ಇದ್ದಿದ್ರೆ ಅಥವಾ ಪೊಲೀಸರು ಇದ್ದಿದ್ರೆ ಈ ದಾಳಿ ಮೊದಲಿಗೆ ಆಗ್ತಾ ಇರ್ಲಿಲ್ಲ. ದಾಳಿ ಆಗಿದ್ರೂ ಕೂಡ ಈ ದೊಡ್ಡ ಮಟ್ಟಿಗಿನ ಹಾನಿಯನ್ನ ತಡೆಯೋದಿಕ್ಕೆ ಎಲ್ಲ ರೀತಿಯಾದಂತಹ ಅವಕಾಶಗಳು ಕೂಡ ಇತ್ತು. ಆದ್ರೆ ಅಂಥದ್ದು ಆಗ್ಲಿಲ್ಲ ಅಲ್ಲಿ. ಇದೇ ಬಹಳ ಬೇಸರದ ವಿಚಾರ. ಅಲ್ಲಿ ಕುಟುಂಬಸ್ಥರನ್ನ ಕಳ್ಕೊಂಡಿರುವಂತ ಸಂತ್ರಸ್ತರು ಒಂದು ಮಾತನ್ನ ಹೇಳ್ತಾ ಇದ್ರು. ಒಬ್ರು ಹೇಳ್ತಾ ಇದ್ರು, ನನ್ನ ಗಂಡ ಒಂದೂವರೆ ಗಂಟೆಗಳ ಕಾಲ ನರಳಾಡಿದ್ರು, ಆದ್ರೆ ಅವರನ್ನ ಆಸ್ಪತ್ರೆಗೆ ದಾಖಲಿಸೋಕೆ ಸಾಧ್ಯ ಆಗ್ಲಿಲ್ಲ ಅಥವಾ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆರಾಮಾಗಿ ಒಂದು ಗಂಟೆಗಳ ಕಾಲ ಅಲ್ಲಿ ಉಗ್ರರು ಇಂಥದೊಂದು ಹೇಯ ಕೃತ್ಯವನ್ನ ಎಸಗಿದ್ರು, ಆದ್ರೆ ಯಾರಂದ್ರೆ ಯಾರೂ ಕೂಡ ಬರ್ಲಿಲ್ಲ, ತಕ್ಷಣಕ್ಕೆ ಬರೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು ಅವರು. ತಕ್ಷಣಕ್ಕಲ್ಲಿ ಗಾಯಾಳುಗಳನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡ್ಲಿಕ್ಕಾಗಿಲ್ಲ, ಗಾಯಾಳುಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಅಥವಾ ಉಳಿದಂತ ಪ್ರವಾಸಿಗರನ್ನ ಅಲ್ಲಿ ಕಾಪಾಡೋದಕ್ಕೂ ಕೂಡ ಸಾಧ್ಯ ಆಗಲೇ ಇಲ್ಲ. ಅಂಥದ್ದೊಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ಬಿಡ್ತು. ಸ್ಥಳೀಯರು ಒಂದಷ್ಟು ವ್ಯಾಪಾರಿಗಳು, ಸ್ಥಳೀಯರು ಒಂದಷ್ಟು ಜನ, ಅವರು ಅಲ್ಲಿರುವಂತ ಜನರನ್ನ ರಕ್ಷಣೆ ಮಾಡಬೇಕಾದಂತ ಪರಿಸ್ಥಿತಿ ಅಥವಾ ಅನಿವಾರ್ಯತೆ ಎದುರಾಗ್ಬಿಡ್ತು. ಸೋಲ್ಜರ್ಸ್ ಮಾಡಬೇಕಾದಂತ ಕೆಲಸ, ಪೊಲೀಸ್ ಪಡೆ ಮಾಡಬೇಕಾದಂತ ಕೆಲಸವನ್ನ ಅವರೆಲ್ಲರೂ ಕೂಡ ಮಾಡಿಬಿಟ್ರು. ಹಾಗಾದ್ರೆ ಇದಕ್ಕೆ ನಾವು ಯಾರನ್ನ ದೂಷಿಸಬೇಕು, ಯಾರನ್ನ ಪ್ರಶ್ನೆ ಮಾಡಬೇಕು, ಯಾರನ್ನ ನಾವು ರಾಜೀನಾಮೆಯನ್ನ ಕೇಳಬೇಕು ಅಂತ ಹೇಳಿ ಈಗ ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಸರ್ವಪಕ್ಷ ಸಭೆಯಲ್ಲಿ, ಹೌದು ಭದ್ರತಾ ವೈಫಲ್ಯ ಆಗಿದೆ, ಮುಂದೆ ಈ ರೀತಿಯಾಗಿ ರಿಪೀಟ್ ಆಗೋದಿಲ್ಲ ಅಂತ ಹೇಳಿ. ಈಗ ಆಯ್ತಲ್ಲ, ಇದಕ್ಕೆ ಯಾರು ಹೊಣೆಗಾರರು? ಸಿಂಪಲ್ ಆಗಿ ಯೋಚನೆ ಮಾಡಿ. ಈ ಸಂದರ್ಭದಲ್ಲಿ ಬೇರೆ ಪಕ್ಷ ಅಧಿಕಾರದಲ್ಲಿತ್ತು, ಬೇರೆ ಯಾರು ಪ್ರಧಾನಿ ಆಗಿದ್ರು ಅಂತ ಇಟ್ಕೊಳ್ಳಿ, ನರೇಂದ್ರ ಮೋದಿ ಸೇರಿದಂತೆ ಬಿಜೆಪಿ ನಾಯಕರು ವಿಪಕ್ಷದಲ್ಲಿ ಇದ್ರು ಅಂತ ಇಟ್ಕೊಳ್ಳಿ, ಅವರು ಸುಮ್ಮನೆ ಕೂತ್ಕೊಳ್ತಿದ್ರ? ಸಾಧ್ಯವೇ ಇಲ್ಲ. ಈ ವಿಚಾರವನ್ನ ಬಹಳ ದೊಡ್ಡ ಮಟ್ಟಿಗೆ ಅವರು ಪ್ರಶ್ನೆ ಮಾಡ್ತಾ ಇದ್ರು, ಕಟುವಾಗಿ ಟೀಕಿಸ್ತಾ ಇದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರ ಹಿಂದಿನ ಒಂದಷ್ಟು ಭಾಷಣಗಳನ್ನ ನೋಡಿ, ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದಾಗ ಯಾವ್ಯಾವ ರೀತಿಯಲ್ಲಿ ಟೀಕೆಯನ್ನ ಮಾಡಿದ್ರು ಈ ರೀತಿಯಾಗಿ ಭಯೋತ್ಪಾದಕರ ದಾಳಿ ಆದಂತ ಸಂದರ್ಭದಲ್ಲಿ. ಹಾಗಂದ ಮಾತ್ರಕ್ಕೆ ಹಿಂದೆ ಇದ್ದವರೆಲ್ಲ ಬಹಳ ಅದ್ಭುತವಾಗಿ ಸೆಕ್ಯೂರಿಟಿ ಕೊಟ್ಟಿದ್ರು ಅಂತ ಹೇಳ್ತಾ ಇಲ್ಲ. ಅವ್ರದ್ದು ನೂರಾರು ಎಡವಟ್ಟುಗಳೆಲ್ಲವೂ ಕೂಡ ಆಗಿತ್ತು. ಆ ಕಾರಣಕ್ಕಾಗಿ ಪದೇ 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 ಭಯೋತ್ಪಾದಕ ದಾಳಿ ಆಗ್ತಾ ಇತ್ತು. ಆದ್ರೆ ಇವ್ರು ಹೇಳ್ಕೊಳ್ತಾರಲ್ಲ, ನಾವು ಬಂದ್ಮೇಲೆ ಹಾಗೆ ಮಾಡ್ಬಿಟ್ಟಿದ್ದೇವೆ, ಹೀಗ್ ಮಾಡ್ಬಿಟ್ಟಿದ್ದೇವೆ, ಉಗ್ರನ ಬುಡ ಸಮೇತ ಕಿತ್ತು ಒಗೆದು ಬಿಟ್ಟಿದ್ದೇವೆ, ಪಾಕಿಸ್ತಾನ ಪಾಠ ಕಲಿಸಿದ್ದೇವೆ, ಇನ್ನೊಂದು ಮಗದೊಂದು ಅಂತ ಹೇಳ್ತಾರಲ್ಲ. ಆದ್ರೆ ಇಂಥ ದಾಳಿ ಆಗ್ತಾ ಇದೆ, ದಾಳಿಯನ್ನ ತಡೆಗಟ್ಟೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗಿಲ್ಲ ಅಂದಾಗ ಏನ್ ಹೇಳ್ಬೇಕು? ಹಾಗೆ ಇಂಟೆಲಿಜೆನ್ಸ್ ರಿಪೋರ್ಟ್ಗೆ ಸಂಬಂಧಪಟ್ಟಾಗ ಒಂದು ಮಾಹಿತಿ ಸಿಗ್ತಾ ಇದೆ, ಏಪ್ರಿಲ್ ತಿಂಗಳ ಮೊದಲ ವಾರದಲ್ಲಿ ದಾಳಿ ಆಗಬಹುದು ಪಹಲ್ಗಾಮ್ ಸುತ್ತಮುತ್ತ ಅಂತ ಹೇಳಿ ಮೊದಲೇ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ರು ಅಥವಾ ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಮಾಹಿತಿ ಇದ್ದರೂ ಕೂಡ ಭದ್ರತಾ ಪಡೆ ಅಲ್ಲಿ ವಿಫಲವಾಗಿದೆ. ಭದ್ರತಾ ಪಡೆ ಆ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಇದು ಆಗಿರುವಂತ ವಿಚಾರ. ಇದು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕಾಗಿರುವಂತ ಸಂಗತಿ. ಹಾಗೆ ಈ ಪ್ರಧಾನಿ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಒಂದಷ್ಟು ಮೇನ್ ಅಟ್ಯಾಕ್ ಗಳನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ, ಯಾವ್ದಾವ್ದು ಆಗಿತ್ತು ಅಂತ ಹೇಳಿ. ಒಂದಷ್ಟು ಜನರ ಪ್ರಕಾರ ಆ ಅಟ್ಯಾಕ್ ಆಗಿಲ್ಲ ಅಂತ ಹೇಳಿ. ಜುಲೈ ಇಪ್ಪತ್ತೇಳು ಎರಡ್ ಸಾವಿರದ ಹದಿನೈದು ಪಂಜಾಬ್ನ ಗುರುದಾಸ್ಪುರ ದಾಳಿ, ಹತ್ತು ಮಂದಿ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಹದಿನಾರು ಜನವರಿ ಎರಡು ಪಠಾಣ್ಕೋಟ್ ದಾಳಿ, ಮರೆಯೋಕ್ಕಾಗೋದಿಲ್ಲ ಬಿಡಿ, ಏಳು ಸೈನಿಕರು ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಹದಿನಾರು ಉರಿ ಸೇನಾ ಮೇಲೆ ದಾಳಿ ಆಗುತ್ತೆ, ಹತ್ತೊಂಬತ್ತು ಸೈನಿಕರು ಕೊಲ್ಲಲ್ಪಡ್ತಾರೆ.
ನರ್ಗೋಟಾ ಆರ್ಮಿ ಬೇಸ್ ಮೇಲೆ ದಾಳಿ ಆಗುತ್ತೆ, ಏಳು ಭಾರತೀಯ ಯೋಧರು ಹುತಾತ್ಮರಾಗ್ತಾರೆ. ಅದರ ಬಳಿ ಬಳಿಕ ಅಮರನಾಥ ಯಾತ್ರೆಗಳ ಮೇಲೆ ದಾಳಿ ಆಗುತ್ತೆ, ಎಂಟು ಜನ ಸಾವನ್ನಪ್ತಾರೆ. ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಒಂಬತ್ತು ಪುಲ್ವಾಮಾ ಆತ್ಮಹತ್ಯೆಯ ಬಾಂಬ್ ದಾಳಿ, ನಲವತ್ತು ಮಂದಿ ಸಿಆರ್ಪಿಎಫ್ ಯೋಧರು ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಅದಾದ ಬಳಿಕವೂ ಕೂಡ ಮತ್ತೆ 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 ಇಂಥದ್ದೆಲ್ಲವೂ ಕೂಡ ಆಗಿದೆ. ಹಿಂದೂ ಯಾತ್ರಿಕರನ್ನ ಕರೆದೊಯ್ತಿದ್ದಂತ ಬಸ್ ಮೇಲೆ ದಾಳಿ ಆಗುತ್ತೆ, ಒಂಬತ್ತು ಜನ ಸಾವನ್ನಪ್ತಾರೆ. ಹಾಗೆ ಆರು ವಲಸೆ ಕಾರ್ಮಿಕರು ಮತ್ತೆ ಓರ್ವ ವೈದ್ಯನನ್ನ ಉಗ್ರಗಾಮಿಗಳು ಗುಂಡಿಕ್ಕಿ ಕೊಲ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇದೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀನಗರದಲ್ಲಿ ಗ್ರೆನೇಡ್ ದಾಳಿ ಆಗುತ್ತೆ, ಹನ್ನೊಂದು ಮಂದಿ ಆ ಸಂದರ್ಭದಲ್ಲಿ ಗಾಯಗೊಳ್ತಾರೆ. ಒಂದಷ್ಟು ಮೇನ್ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀನಿ. ಯಾವುದು? ಒಂದು ಪಠಾಣ್ಕೋಟು, ಒಂದು ಉರಿ ಸೇನಾ ನೆಲೆ ದಾಳಿ, ಒಂದು ಪುಲ್ವಾಮಾ, ಈಗ ಪಹಲ್ಗಾಮ್ ದಾಳಿ. ಅದರ ನಡುವೆ ಒಂದಷ್ಟು ಅಮರ್ನಾಥ ಯಾತ್ರೆಗಳ ಮೇಲೆ ದಾಳಿ, ಅವ್ರ ಮೇಲೆ ದಾಳಿ, ಇವ್ರ ಮೇಲೆ ದಾಳಿ ಅಂತದೆಲ್ಲವೂ ಕೂಡ ಆಗಿದೆ. ಇಷ್ಟೆಲ್ಲ ಆಗ್ತಾ ಇದ್ದರೂ ಕೂಡ ತಕ್ಷಣಕ್ಕೆ ಈ ಘಟನೆ ಆಗ್ತಾ ಇದ್ದ ಹಾಗೆ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ರೂಪವನ್ನು ಕೊಡುವಂತ ಕೆಲಸ, ಅದಕ್ಕೊಂದಷ್ಟು ಮಾಧ್ಯಮಗಳು ಬಿಲ್ಡಪ್ ಕೊಡುವಂತ ಕೆಲಸ, ಹಾವು ಹಾಗೆ ಹೀಗೆ ಹಂಗು ಶಾಕ್ ಕೊಟ್ಟು ಬಿಡ್ತಾರೆ, ಹಿಂಗು ಶಾಕ್ ಕೊಟ್ಟು ಬಿಡ್ತಾರೆ ಅಂತ ಹೇಳಿ ಅದಾದ ಬಳಿಕ ಮತ್ತೆ ತಣ್ಣಗಾಗುತ್ತೆ, ಮತ್ತೆ ಮತ್ತೆ ರಿಪೀಟ್ ಆಗುತ್ತೆ. ಹಾಗಾದ್ರೆ ನಮ್ಮ ಜಮ್ಮು ಕಾಶ್ಮೀರಕ್ಕೆ ನಾವು ಹೋಗುವ ಹಾಗಿಲ್ವಾ? ನೀವು ಭದ್ರತೆಯನ್ನ ಕೊಡೋದಿಲ್ಲ ಅಂತ ಆದ್ರೆ ನಾವು ನಿಮ್ಮ ಮೇಲೆ ನಂಬಿಕೆಯನ್ನ ಇಡೋದು ಹೇಗೆ? ಎಲ್ಲ ಪ್ರಶ್ನೆಯನ್ನು ಕೂಡ ಮಾಡಬೇಕಾಗತ್ತೆ. ಬಂಧುಗಳೇ, ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನೆ. ನಿಮ್ಗೆ ಏನ್ ಅನ್ಸುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.